ಬರೀ ಬೇಬಿ ಕುಚ್ಚೆ ಕಟ್ಟೋದಕ್ಕಿಂತ ಕಸ್ಟಮರ್ಗೆ ಏನಾದರೂ ಹೊಸದಾಗಿ ನಾವು ಈ ರೀತಿ ಎಲ್ಲ ಮಾಡಿ ಕಟ್ಕೊಡೋದ್ರಿಂದ ತುಂಬ ಇಷ್ಟ ಆಗುತ್ತೆ. ಅವರು ತುಂಬ ಇಷ್ಟಪಡ್ತಾರೆ ಕೂಡ, ತುಂಬ ಇಷ್ಟಪಟ್ಟು ನಮ್ಮ ಹತ್ರ ಕಟ್ಟಿಸ್ಕೋತಾರೆ. ನಾವು ಹೊಸ ಹೊಸದಾಗಿ ಏನಾದರೂ.
Hi friends, welcome to my channel. Friends ನೋಡಿ, ಇವತ್ತು ಬೀಡ್ಸ್ ಹಾಕಿ ನಾನು ಯಾವ ರೀತಿ ಕುಚ್ಚು ಕಟ್ತೀನಿ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಮೊದಲಿಗೆ ಬೀಡ್ಸ್ ತೊಗೊಂಡಿದ್ದೀನಿ, ಸೀರೆ ಉಲ್ಟಾ ಮಾಡಿ ಇಟ್ಕೊಂಡಿದ್ದೀನಿ ಈ ರೀತಿ. ಇವಾಗ ಎರಡು ಕಲರ್ ದಾರ ಮಾಡ್ಕೊಂಡಿದ್ದೀನಿ. ಇವಾಗ ಮಾಡ್ಕೊಂಡಿರುವಂಥದ್ದನ್ನು ತೊಗೊಂಡು ಈ ರೀತಿ ಸೂಜಿ ಒಳಗಡೆ ನಾನು ಬೀಡ್ಸ್ನ ಹಾಕೋತಿದ್ದೀನಿ. ಬೀಡ್ಸ್ನ ಹಾಕ್ಕೊಂಡು ಕೆಳಗಡೆಯಿಂದ ಹಾಕ್ತಿದ್ದೀನಿ. ನೋಡಿ, ಕೆಳಗಡೆಯಿಂದ ಸೂಜಿನ ಹಾಕಿ ಈ ರೀತಿ ತೊಗೊಂಡಿದ್ದೀನಿ. ಈ ರೀತಿ ತಗೊಂಡು ನಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ನೀಟಾಗಿ ಎಳ್ಕೋಬೇಕು. ನಿಮಗೆ ನಿಮ್ಮಿಷ್ಟ, ನೀವು ಎಷ್ಟುದ್ದ ಕಟ್ತೀರಾ ಅದ್ರ ಮೇಲೆ ಡಿಪೆಂಡಾಗಿ ತೊಗೊಳ್ಳಿ. ಅದ್ರ ಮೇಲೆ ಡಿಪೆಂಡಾಗಿ ತೊಗೊಂಡು ನೀವು ನಾನು ಬೀಡ್ಸ್ನ ಏನು ಹಾಕಿದ್ದೀನಿ ಅದರಿಂದ ಕೆಳಗಡೆಗೆ ದಾರಾನ ಗಂಟು ಹಾಕಬೇಕು. ನೋಡಿ, ಈ ರೀತಿ ಒಂದಷ್ಟು ದಾರಾನ ಜರಿ ದಾರಾನ ನುಲ್ಕೊಂಡು ಆಮೇಲೆ ಗಂಟು ಹಾಕೋತೀನಿ ನಾನು ಯಾವಾಗಲೂ. ನಾನು ಯಾವ ರೀತಿ ದಾರ ಮಾಡ್ಕೋತೀನಿ, ಯಾವ ರೀತಿ ಎಲ್ಲ ನಾನು ಇದನ್ನೆಲ್ಲ ಇಟ್ಕೋತೀನಿ ಅನ್ನೋದನ್ನು ಹೋದ ವೀಡಿಯೋದಲ್ಲಿ ತೋರಿಸಿದ್ದೀನಿ ನಿಮಗೆ. ಬೇಕು ಅಂದರೆ ಯಾರಾದರೂ ಹೋಗಿ ನೋಡಿ ನೀವು ಆ ವಿಡಿಯೋನ, ಯಾವ ರೀತಿ ಎಲ್ಲ ದಾರ ಮಾಡ್ಕೋತೀನಿ, ಯಾವ ರೀತಿ ಎಲ್ಲ ಅದನ್ನು ಕಟ್ತೀನಿ ಅನ್ನೋದನ್ನು ಕೂಡ ಬೇಬಿ ಕುಚ್ಚಿದ ವೀಡಿಯೋನ ಹಾಕಿದ್ದೀನಿ. ಈ ವಿಡಿಯೋನ ನೋಡಿ, ಈ ರೀತಿ ಬೀಡ್ಸಿ ಹಾಕಿ ಕಟ್ಟಿದ್ದೀನಿ. ನೋಡಿ, ಈ ರೀತಿ ಬೀಡ್ಸ್ನ ಹಾಕಿ ಕಟ್ತಿದ್ದೀನಿ. ನಾವು ಕಸ್ಟಮರ್ಗೆ ಒಂದೇ ರೀತಿ ಕಟ್ಕೊಡೋದಕ್ಕಿಂತ ಈ ರೀತಿ ಏನಾದರೂ ಹೊಸ ಹೊಸದಾಗಿ ಮಾಡಿ ಕಟ್ಕೊಟ್ರೆ ಕಸ್ಟಮರ್ ಕೂಡ ತುಂಬ ಇಷ್ಟಪಡ್ತಾರೆ. ನೋಡಿ, ನಾನು ಇವಾಗ ಎರಡು ಕಲರ್ನ ತೊಗೊಂಡಿದ್ದೀನಿ. ಒಂದು ಮೆರೂನ್ ಕಲರು, ಒಂದು ರಾಮ ಗ್ರೀನ್ ಕಲರ್, ಎರಡನ್ನ ತೊಗೊಂಡಿದ್ದೀನಿ. ಇವಾಗ ನಾನು ಎರಡು ಕಲರ್ ಎರಡನ್ನೂ ಕೂಡ ರಾಮ ಗ್ರೀನೇ ಕಟ್ತಿದ್ದೀನಿ. ಆಮೇಲೆ ಎರಡನ್ನೂ ಕೂಡ ಮೆರೂನ್ ಕಲರೇ ಕಟ್ತೀನಿ. ನೋಡಿ, ಈ ರೀತಿ ಬೀಡ್ಸ್ನ ಹಾಕ್ಕೊಂಡು ನಿಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ನೀವು ಬಿಟ್ಕೋಬೋದು. ಉದ್ದನೂ ಬೇಕಾದ್ರೆ ಬಿಟ್ಕೋಬೋದು, ಇಲ್ಲ ಜಾಸ್ತಿ ತುಂಡಾಗಿರಲಿ ಅಂದರೂ ಕೂಡ ತುಂಡ ಕೂಡ ಮಾಡ್ಕೋಬೋದು. ನಿಮ್ಮದು ಲೆಂತು ವಿಡ್ತು ಎಲ್ಲ ನಿಮ್ಮ ಚಾಯ್ಸು. ಇವಾಗ ನೀವು ನಮಗೆ ಗೊತ್ತಾಗ್ತಿಲ್ಲ ಅಂದರೆ ಟೇಪಲ್ಲಿ ಇಷ್ಟು ಇಂಚು ಅಂತಲೇ ಬೇಕಾದ್ರೆ ನೀವು ಮಾರ್ಕ್ ಮಾಡಿಕೊಂಡು ಉದ್ದನ ಕಟ್ಟಿಂಗ್ ಮಾಡ್ಕೋಬೋದು. 1 ಇಂಚು, 1.5 ಇಂಚು ಅಂತ ಈ ರೀತಿ. ಆಮೇಲೆ ಉದ್ದನೂ ಅಗಲನೂ ಕೂಡ ಅಷ್ಟೇ, 1 ಇಂಚಿಗೆ 1.5 ಇಂಚಿಗೆ ನೀವು ಟೇಪಲ್ಲಿ ಮಾರ್ಕ್ ಮಾಡಿಕೊಂಡು ಕೂಡ ಕುಚ್ಚನ್ನ ಕಟ್ಬೋದು. ನಿಮಗೆ ಆ ರೀತಿ ಎಲ್ಲ ಹೊಸ್ದಾಗಿ ಕಲಿತಿದ್ವಿ, ನಮಗೆ ಕನ್ಫ್ಯೂಸ್ ಆಗುತ್ತೆ, ಇದು ಅಳತೆನೇ ಬೇಕು ಅನ್ನಾಗಿದ್ರೆ ನೀವು ಟೇಪಲ್ಲೆಲ್ಲ ಮಾರ್ಕ್ ಮಾಡಿಕೊಂಡು ಮಾಡ್ಬೋದು. ಬೇಕಾದರೆ ಜರಿ ದಾರನ ಒಂದಷ್ಟು ಸುತ್ತಕೊಂಡು ಆಮೇಲೆ ಒಂದು ನಾಲ್ಕೈದು ಗಂಟನ್ನ ಹಾಕೋತೀನಿ. ನೋಡಿ, ಈ ರೀತಿ ಬಂದಿದೆ. ಇವಾಗ ನಾನು ಮೆರೂನ್ ಕಲರ್ ಹಾಕ್ತಿದ್ದೀನಿ. ನೋಡಿ, ಇವಾಗ ಅದೆರಡು ಇದೆರಡು ಈ ರೀತಿ ಹಾಕ್ತಿದ್ದೀನಿ ನಾನು. ಇವಾಗ ನಿಮ್ಮ ಚಾಯ್ಸು, ನಿಮಗೆ ಅದೊಂದು ಕಲರ್ ಇದೊಂದು ಕಲರ್ ಬೇಕು ಅಂದರೂ ಕೂಡ ಹಾಕೋಬೋದು, ಇಲ್ಲ ನೀವು ಅದೆರಡು ಕಲರ್ ಇದೆರಡು ಕಲರ್ ಬೇಕು ಅಂದರೂ ಕೂಡ ಹಾಕೋಬೋದು. ಚಾಯ್ಸು ನಿಮ್ಮದು, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ನಾವು ಒಂದೇ ಥರ ಕುಚ್ಚನ್ನ ಕಟ್ತೀವಿ, ಕೆಲವೊಬ್ಬರಿಗೆ ಗೊತ್ತಿರಲ್ಲ, ಎರಡು ಕಲರ್ ದಾರಾನ ತಗೊಂಡು ಅದೊಂದು ಇದೊಂದು ಹಾಗೇನೆ ಕಟ್ತಿರ್ತಾರೆ. ನೋಡಿ, ಈ ರೀತಿ ಎಲ್ಲ ಮಾಡಿ ನಾವು ಡಿಫ್ರೆಂಟಾಗಿ ಒಂದೊಂದರಲ್ಲಿ ಒಂದೊಂದು ರೀತಿ ಚಾಯ್ಸ್ ಮಾಡಿ. ಇವಾಗ ಒಬ್ಬೊಬ್ಬರು ಕಸ್ಟಮರು 4-5 ಸೀರೆನ ಕೊಟ್ಟಿರ್ತಾರೆ. ಆವಾಗ ಬೇಬಿ ಕುಚ್ಚಲ್ಲೇ ಏನಾದರೂ ಸಿಂಪಲ್ಲಾಗಿ ಡಿಸೈನ್ನ ಕಟ್ಕೊಡಿ ಅಂತ ಕೇಳ್ತಾರೆ. ಆವಾಗ ನಾವು ಏನಾದರೂ ಈ ರೀತಿ ಹೊಸ ಹೊಸದಾಗಿ ಪ್ರಯತ್ನಪಟ್ಟು ಕಸ್ಟಮರ್ಗೆ ಇಷ್ಟ ಆಗೋ ರೀತಿ ಕಟ್ಕೊಟ್ರೆ ಅವರು ಕೂಡ ತುಂಬ ಖುಷಿ ಪಡ್ತಾರೆ. ಇಲ್ಲಾಂದರೆ ಒಂದೇ ಥರ ಕಟ್ಬಿಟ್ಟಿದ್ದಾರೆ ಎಲ್ಲ ಸೀರೆನೂ ಕೂಡ ಅಂತ ಅನ್ಕೋತಾರೆ. ಅದಕ್ಕೋಸ್ಕರ ನಾವು ಹೊಸ ಹೊಸದಾಗಿ ಏನಾದರೂ ಪ್ರಯತ್ನ ಪಡ್ತಿರಬೇಕು. ನಾನು ಬಂದಂಥ ಕಸ್ಟಮರ್ಗೆ ಹೊಸ್ದಾಗಿ ಈ ಕಸ್ಟಮರ್ ತುಂಬ ಸಲ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ, ಇವರಿಗೆ ಏನಾದರೂ ಹೊಸ ಪ್ರಯತ್ನ ಮಾಡಬೇಕು ಅಂದ್ಕೊಂಡು ಕೆಲವೊಂದನ್ನು ಡಿಫ್ರೆಂಟಾಗಿ ಏನಾದರೂ ಮಾಡಿಕೊಡ್ತಿರ್ತೀನಿ. ಇವಾಗ ನೋಡಿ, ಈ ರೀತಿ ಬೀಡ್ಸ್ಗಳು ತುಂಬ ವೆರೈಟಿ ಬೀಡ್ಸ್ಗಳಿದೆ. ನೋಡಿ, ಈ ರೀತಿ ಕಟ್ಟಿದ್ದೀನಿ. ಬೀಡ್ಸ್ ಕೂಡ ತುಂಬಾ ಚೆನ್ನಾಗಿದೆ ಇದು.
ತುಂಬ ವೆರೈಟಿ ಬೀಡ್ಸ್ಗಳಿದೆ, ತುಂಬ ಥರ ಹಾಕ್ತೀನಿ ನಾನು ಕೂಡ. ಹೊಸದಾಗಿ ಈಗ ನಾನು ಅಂಗಡಿಗೆ ಹೋದಾಗ ಯಾವ ರೀತಿ ಎಲ್ಲ ಕಾಣಿಸುತ್ತೆ ಅದನ್ನು ನೋಡಿ ನಾನು ಕೂಡ ತಂದು ಮನೇಲಿ ಪ್ರಯತ್ನ ಪಡ್ತೀನಿ. ಕಸ್ಟಮರ್ಗೆ ಏನಾದರೂ ಹೊಸ ಹೊಸ್ದಾಗಿ ಮಾಡಿಕೊಡ್ತಿದ್ರೆ ತುಂಬ ಇಷ್ಟ ಆಗುತ್ತೆ. ನಾವು ಹೊಸ ಹೊಸ್ದಾಗಿ ಏನಾದರೂ ಅಲ್ಲಿ ಇಲ್ಲಿ ನೋಡಿದಾಗ ಮತ್ತು ಬೇರೆ ಕಸ್ಟಮರ್ ಹಾಕ್ಕೊಂಡಿರಾಗ ನೋಡಿದಾಗ ಅದನ್ನೆಲ್ಲ ನೋಡಿ ನಾವು ಕೂಡ ಒಂದಷ್ಟು ಹೊಸ ಹೊಸದನ್ನು ಪ್ರಯತ್ನ ಪಡ್ತಿರಬೇಕು. ರೆಗ್ಯುಲರ್ ಕಸ್ಟಮರ್ಗಂತೂ ಏನಾದರೂ ಹೊಸ್ದಾಗಿ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ. ಇಲ್ಲ ಇವರು ಒಂದೇ ಥರ ಸ್ಟಿಚ್ ಮಾಡಿಕೊಡ್ತಾರೆ, ಒಂದೇ ಥರ ಎಲ್ಲದನ್ನು ಮಾಡಿಕೊಡ್ತಾರೆ ಅಂತ ಅನ್ಕೋತಾರೆ. ಅದಕ್ಕೋಸ್ಕರ ನಾವು ಅವ್ರು ನಮಗೆ ರೆಗ್ಯುಲರ್ ಕಸ್ಟಮರ್ ಆದಾಗ ಕೆಲವೊಂದು ಸಲ ಕೆಲವೊಂದು ಐಡಿಯಾನ ಮಾಡಿ ನಾವು ಸ್ಟಿಚಿಂಗಲ್ಲಾಗಲಿ ಈ ರೀತಿ ಕುಚ್ಚಲ್ಲಾಗಲಿ ಅವರಿಗೆ ಇಷ್ಟ ಆಗೋ ರೀತಿ ಕೆಲಸನ ಮಾಡಿಕೊಡ್ಬೇಕಾಗತ್ತೆ. ಕೆಲವೊಂದು ತುಂಬಾ ಇಷ್ಟ ಆಗುತ್ತೆ, ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಬೀಡ್ಸು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಅದರಲ್ಲಿ ಬೀಡ್ಸ್ ಹಾಕಬೇಕಾದ್ರೂ ಕೂಡ ಇತ್ತೀಚೆಗೆ ಕಾಪರು, ಗೋಲ್ಡು ಮತ್ತು ಸಿಲ್ವರು ಈ ರೀತಿ ಎಲ್ಲ ಇದೆ. ಅದನ್ನು ನೋಡಿಕೊಂಡು ನಾವು ಹಾಕ್ಬೋದು ಬೇಕಾದರೆ. ಅದಕ್ಕೂ ಇಷ್ಟ ಅದನ್ನು ಮ್ಯಾಚ್ ಆಗೋ ರೀತಿ ಮಾಡಿಕೊಂಡು ಹಾಕ್ಬೋದು. ಅದನ್ನೆಲ್ಲ ನೋಡಿಕೊಂಡು ತಂದು ನಾವು ಹೊಸ ಹೊಸದಾಗಿ ಏನಾದ್ರು ಪ್ರಯತ್ನ ಪಡ್ತಿದ್ರೆ ನಮಗೂ ಕೂಡ ಕೆಲಸದಲ್ಲಿ ಇನ್ನೊಂದಷ್ಟು ಒಳ್ಳೆಯದಾಗುತ್ತೆ. ಮತ್ತು ನಮಗೂ ಕೂಡ ಒಂದಷ್ಟು ಕಸ್ಟಮರು ಕೂಡ ಜಾಸ್ತಿ ಆಗ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ರೀತಿಯೆಲ್ಲ ನಾವು ಹೊಸ ಹೊಸದಾಗಿ ಪ್ರಯತ್ನ ಪಡೋದ್ರಿಂದ ಕಸ್ಟಮರ್ ಕೂಡ ಜಾಸ್ತಿ ಆಗ್ತಾರೆ ಮತ್ತು ನಮಗೂ ಕೂಡ ಒಂದಷ್ಟು ಐಡಿಯಾಸು ಬರುತ್ತೆ ಮತ್ತು ಇನ್ನೊಂದಷ್ಟು ಚೆನ್ನಾಗಿ ಇಂಪ್ರೂವ್ಮೆಂಟು ಕೂಡ ಆಗುತ್ತೆ ಅಂತ ಅನ್ಕೋತೀನಿ. ನಾವೇನೂ ಮಾಡ್ದೇ ಸುಮ್ಮನೆ ಕೊಟ್ಟಿದ್ದಾರೆ ಹಾಗೇನೆ ಸ್ಟಿಚ್ ಮಾಡಿಕೊಡ್ಬೇಕು, ಇವಾಗ ಅದಕ್ಕೆಲ್ಲ ಟೈಮ್ ಆಗುತ್ತೆ, ಅದನ್ನೆಲ್ಲ ಯಾರು ಮಾಡೋರು ಅಂತ ನಾವು ಅನ್ಕೋಬಾರ್ದು. ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ಕಸ್ಟಮರ್ಗೆ ಇಷ್ಟ ಆಗೋ ರೀತಿ ಹೊಸ ಹೊಸದಾಗಿ ಏನಾದರೂ ಪ್ರಯತ್ನ ಪಡ್ತಿರಬೇಕು. ಆವಾಗಲೇ ಕೂಡ ನಮಗೂ ಕಸ್ಟಮರ್ ಜಾಸ್ತಿ ಆಗ್ತಾರೆ. ನೋಡಿ, ಇವಾಗ ಇದು ನಾನು ಒಂದು ದಾರಾನ ಮಾಡ್ಕೊಂಡಿದ್ನಲ್ಲ, ಅದು ಖಾಲಿ ಆಯಿತು. ಎರಡನ್ನೂ ಒಂದೊಂದು ಮಾಡ್ಕೊಂಡಿದ್ದೆ. ಹೋದ ವೀಡಿಯೋದಲ್ಲಿ ತೋರಿಸ್ದಾಗೆ ಒಂದೇ ಸಾಕಾಗಿತ್ತು, ಈ ವಿಡಿಯೋದಲ್ಲಿ ಒಂದು ಸಾಕಾಗ್ತಿಲ್ಲ. ಅದಕ್ಕೋಸ್ಕರ ಇನ್ನು ಸ್ವಲ್ಪ ನೋಡಿ, ಈ ಹೆಬ್ಬೆರಳನ್ನ ಈ ರೀತಿ ಇಟ್ಕೊಂಡು, ಕಾಲು ಹೆಬ್ಬೆರಳನ್ನ ಈ ರೀತಿ ಇಟ್ಕೊಂಡು ಈ ರೀತಿ ದಾರಾನ ಮಾಡ್ಕೊತಿದ್ದೀನಿ. ಸ್ವಲ್ಪ ಒಂದು 4-5 ಕುಚ್ಚಿಗೆ ಮಾತ್ರ ಕಡಿಮೆ ಇತ್ತು, ಅದಕ್ಕೋಸ್ಕರ ಈ ರೀತಿ ಕಾಲಲ್ಲೇ ಮಾಡ್ಕೋತಿದ್ದೀನಿ. ಹೋದ ವೀಡಿಯೋದಲ್ಲಿ ತೋರಿಸಿದ್ದೀನಿ ನಾನು ಯಾವ ರೀತಿ ಮಾಡ್ಕೋತಿದ್ದೀನಿ, ಲೆಂತಾಗಿ ದಾರಾನ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು. ಅದು ಬೇಕಾದ್ರೆ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ ನೋಡಿ ನೀವು. ಈ ರೀತಿ ಸ್ವಲ್ಪನೇ ಸಾಕು ಅನ್ನೋ ಆಗಿದ್ರೆ ಈ ರೀತಿಯೂ ಕೂಡ ಮಾಡ್ಕೋಬೋದು. ಕಾಲಲ್ಲಿ ಆ ರೀತಿ ಇಟ್ಕೊಂಡು ಕಾಲಲ್ಲಿ ಕೂಡ ಮಾಡ್ಕೋಬೋದು. ನಾನು ಎರಡೂ ಕಲರು ಸ್ವಲ್ಪ ಸ್ವಲ್ಪ ದಾರ ಬೇಕಾಗಿತ್ತು, ಖಾಲಿಯಾಗಿತ್ತು, ಅದಕ್ಕೋಸ್ಕರ ಎರಡೂ ಕಲರ್ನ ಈ ರೀತಿ ಕಾಲಲ್ಲೇ ಮಾಡ್ಕೋತಿದ್ದೀನಿ. ಲೆಂತಾಗಿ ಬೇಕು ಅನ್ನೋಗಿದ್ರೆ ಏನಾದ್ರು ಇಟ್ಕೊಂಡು ಆ ರೀತಿಯೂ ಕೂಡ
ಮಾಡ್ಕೋಬೋದು. ನಾವು ಪದೇ ಪದೇ ದಾರಾನ ಮಾಡಬೇಕಾಗತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಲೆಂತಾಗಿ ಒಂದು ಸೀರೆಗೆ ಆಗೋ ರೀತಿಯೇ ಮಾಡ್ಕೊಂಡು ಬಿಡ್ತೀನಿ ಒಂದು ಸಲ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾವು ಒಂದು ಸೀರೆಗೆ ಒಂದು 4-5 ಸಲ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಲೆಂತಾಗಿ ಒಂದೇ ಸಲ ಮಾಡ್ಕೊಂಡು ಬಿಡ್ತೀನಿ. ಸಾಕಾಗಲಿಲ್ಲ ಅಂದರೆ, ಸ್ವಲ್ಪ ಏನಾದ್ರು ಸಾಕಾಗಲಿಲ್ಲ ಅಂದರೆ ಈ ರೀತಿ ಕಾಲಲ್ಲಿ ಮಾಡ್ಕೋತೀನಿ ನಾನು. ಕೆಲವೊಂದು ಸಲ ಏನಾದರೂ ಇಟ್ಕೊಂಡು ಕೂಡ ಮಾಡ್ಕೋಬೋದು. ಒಬ್ಬೊಬ್ಬರು ಒಂದೊಂದು ರೀತಿ ಕಟ್ತೀರ, ಒಬ್ಬೊಬ್ಬರು ಒಂದು ಐಡಿಯಾ ಒಂದೊಂದು ರೀತಿ ಇರುತ್ತೆ. ನಾನು ಕಟ್ಟೋ ರೀತಿಯಿಂದ ನಿಮಗೂ ಕೂಡ ಕೆಲವೊಂದಷ್ಟು ಐಡಿಯಾ ಸಿಕ್ಕೇ ಸಿಗುತ್ತೆ ಅನ್ಕೋತೀನಿ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಪೂರ್ತಿ ವಿಡಿಯೋನ ನೋಡಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ನೋಡಿ, ಇವಾಗ ಎರಡು ಕಲರ್ ಸ್ವಲ್ಪ ಸ್ವಲ್ಪ ಮಾಡಿಕೊಂಡೆ. ಇವಾಗ ಉಳಿದಿರುವಂಥದ್ದನ್ನು ನೀಟಾಗಿ ಗಂಟು ಹಾಕೋತಿದ್ದೀನಿ ನಾನು. ನಾನು ಯಾವ ರೀತಿ ಕಟ್ಟೆ ಅಂತ ನಿಮಗೆ ಸ್ಟಾರ್ಟಿಂಗಲ್ಲಿ ಮೊದಲಿಗೆ ತೋರಿಸಿದ್ದೀನಿ. ಆ ರೀತಿ ನಿಧಾನಕ್ಕೆ ಹಾಕ್ಕೊಂಡು ನೀವು ಗಂಟನ್ನ ಹಾಕೋಬೇಕಾಗತ್ತೆ. ಒಂದು ಸೀರೆಗೆ ಕಟ್ಟೋದಕ್ಕೆ ನಾವು 1 ಅವರ್ ಆದರೆ ಸಾಕು. ಈ ರೀತಿ ಎಲ್ಲ ನಾವು ಐಡಿಯಾ ಮಾಡಿ ಕಟ್ಟೋದ್ರಿಂದ ಕಸ್ಟಮರ್ ಕೂಡ ಜಾಸ್ತಿ ಆಗ್ತಾರೆ. ಇವಾಗ ನಾವು ಬ್ಲೌಸ್ನೇ ಸ್ಟಿಚಿಂಗ್ ಮಾಡ್ತಿದ್ದೀವಿ, ಬ್ಲೌಸಿಂದನೇ ಸಂಪಾದನೆ ಮಾಡಬೇಕು ಅನ್ನೋ ಹಾಗಿಲ್ಲ. ಈ ರೀತಿಯೂ ಕೂಡ ಕೆಲಸ ಮಾಡಿ ದಿನಕ್ಕೆ 1-1.5 ಸಾವಿರ ಅಮೌಂಟ್ನ ನಾವು ಇದರಿಂದನೂ ಕೂಡ ಸಂಪಾದನೆ ಮಾಡ್ಬೋದು. ಯಾರೆಲ್ಲ ಮನೇಲಿ ಇರ್ತೀರೋ ಅವರು ಕೂಡ ವೀಡಿಯೋಸ್ ನೋಡಿ ಕಲ್ತ್ಕೊಂಡು ಈ ರೀತಿ ಎಲ್ಲ ಪ್ರಯತ್ನ ಪಡಿ. ಅಟ್ಲೀಸ್ಟ್ ನಾವು ಬೇರೆಯವ್ರಿಗೆ ಮಾಡಿಕೊಡ್ಲಿಲ್ಲ ಅಂದರೂ ನಮ್ಮ ಸೀರೆಗಾದರೂ ನಾವು ಕುಚ್ಚನ್ನ ಕಟ್ಕೋಬೋದು. ಈ ರೀತಿ ಡಿಫ್ರೆಂಟಾಗಿ ಕಟ್ಕೊಂಡ್ರೆ ನಮ್ಮ ಸೀರೆಗೂ ಕೂಡ ನಾವು ಅಮೌಂಟ್ನ ಸೇವ್ ಮಾಡಿದಾಗತ್ತೆ. ಇವಾಗ ಹೊರಗಡೆ ಕೊಡ್ತೀನಿ ಅಂದರೆ ಎಷ್ಟೊಂದೆಲ್ಲ ಅಮೌಂಟ್ ಕೊಡಬೇಕಾಗತ್ತೆ ಕೆಲವೊಂದು ಸಲ. ಅದಕ್ಕೆ ಅಂತ ನಾವೇ ಈ ರೀತಿ ನಮ್ಮ ಕೆಲಸನ ಮಾಡ್ಕೊಳ್ಳೋದ್ರಿಂದ ನಮಗೂ ಕೂಡ ಅಮೌಂಟ್ ಸೇವ್ ಆಗುತ್ತೆ ಮತ್ತು ನಮಗೆ ಏನೋ ಒಂದು ಖುಷಿ ಇರುತ್ತೆ ಈ ಕೆಲಸನ ನಾವೇ ಮಾಡಿಕೊಂಡು ಅಂದಾಗ. ಇವಾಗ ನಮ್ಮನ್ನು ನೋಡಿ ಕೆಲವೊಬ್ಬರು ತಂದುಕೊಡ್ಬೋದು, ಈ ರೀತಿ ನನಗೂ ಮಾಡಿಕೊಡು, ನನಗೂ ಕಟ್ಕೊಡು ಅಂತ ಬರುವಂಥ ಚಾನ್ಸು ಕೂಡ ಇರುತ್ತೆ. ಅದರಿಂದ ನಿಮಗೂ ಕೂಡ ಎಲ್ಪ್ ಆಗ್ಬೋದು. ಒಂದಷ್ಟು ಮನೆ ಖರ್ಚಿಗೋ ಇಲ್ಲ ನಿಮಗೇನೋ ಬೇಕು ಅಂತ ತೊಗೊಳೋದಕ್ಕಾದ್ರೂ ನೀವು ಅಮೌಂಟ್ನ ನೀವು ಗಳಿಸ್ಬೋದು ಮನೇಲಿರುವಂಥ ಹೆಣ್ಮಕ್ಳು. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ.